ನೋಡಿ, ಧರ್ಮಸ್ಥಳ ಪ್ರಕರಣದಲ್ಲಿ ರಣರೋಚಕ ಟ್ವಿಸ್ಟ್ ಇದು. ಯಾಕಂತ ಹೇಳಿದ್ರೆ ದಿನ ಬೆಳಗಾದ್ರೆ ಒಂದೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾನೆ ಹೋಗ್ತಾ ಇದೆ.
ಎಸ್.
ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನು ಆಗ್ತಾ ಇದೆ ಬೆಳವಣಿಗೆ. ಹಾಗಾದ್ರೆ ಯಾರೋ ಒಬ್ರು ಬರ್ತಾರೆ, ಬುರುಡೆ ತಕೊಂಡ್ ಬರ್ತಾರೆ, ಆರೋಪ ಮಾಡ್ತಾರೆ. ಇನ್ನೊಬ್ರು ಯಾರೋ ಬರ್ತಾರೆ, ಸುಜಾತ ಭಟ್ ಅಂತ ಹೇಳ್ಕೊಂಡು ಅನನ್ಯ ಭಟ್ಟು ಎನ್ನುವಂತ ಒಂದು ಕತೆ ಕಟ್ತಾರೆ. ಇನ್ನೊಬ್ರು ಯಾರೋ ಬರ್ತಾರೆ, ಯೂಟ್ಯೂಬರ್ ಫಂಡಿಂಗ್ ಮಾಡ್ತಿದ್ದಾರೆ, ಈ ವಿಡಿಯೋ ಮಾಡಿದ್ರೆ ಓಡುತ್ತೆ, ನಿನಗೆ ದುಡ್ಡು ಕೊಡೋಣ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿದ್ರೆ ನಿಂಗೆ ದುಡ್ಡು ಕೊಡ್ತೀವಿ ಎನ್ನುವಂತ ಹೇಳಿಕೆ ಕೊಟ್ಟಿದ್ದಾರೆ ಎನ್ನುವಂತ ಆರೋಪ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಆರೋಪ ಪ್ರತ್ಯಾರೋಪ ನಡುವೆ ಈಗ SIT ಯಾವ ರೀತಿಯಾಗಿ ಕೂಲಂಕುಷವಾದಂತ ತನಿಖೆ ನಡೆಸ್ತಾ ಇದೆ, ಆ ಬಗ್ಗೆ ಒಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ಧರ್ಮಸ್ಥಳ ಬುರುಡೆ ಕೇಸ್ಗೆ ರಣರೋಚಕ ಟ್ವಿಸ್ಟ್ ಇದು. ಬುರುಡೆ ಸುತ್ತ SIT ಅಧಿಕಾರಿಗಳ ಚಿತ್ತ. ಈಗ ನಿಮ್ಮ ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಚಿನ್ನಯ್ಯನ SIT custody ಅವಧಿ ಇಂದು ಅಂತ್ಯ ಆಗ್ತಾ ಇದೆ. ಬುರುಡೆ ರಹಸ್ಯ ಬಾಯ್ಬಿಟ್ಟ ದೂರುದಾರ ಜಯಂತ್. ಇಲ್ಲಿ ಇಬ್ಬಿಬ್ರಿದ್ದಾರೆ ದೂರುದಾರರು. ಒಂದ್ ಕಡೆಯಲ್ಲಿ ದೂರುದಾರ ಬುರುಡೆ ತಗೊಂಡು ಬಂದಿದ್ದಲ್ಲ ಚಿನ್ನಯ್ಯ ಅವನು, ಅದಾದ ನಂತರ ಟಿ ಜಯಂತ್ ಎನ್ನೋರು ಬಂದ್ರು, ಎರಡನೇ ದೂರುದಾರ. ಈಗ ಇವರಿಬ್ರಲ್ಲೇ ಗೊಂದಲ ಇದೆ, ಬುರುಡೆ ಯಾರು ತಗೊಂಡ್ ಬಂದ್ ಕೊಟ್ರು ಅಂತ. ಒಂದ್ ಕಡೆಯಲ್ಲಿ ಚಿನ್ನಯ್ಯ ಹೇಳ್ತಾನೆ ನನಗೆ ಬುರುಡೆ ಟಿ ಜಯಂತ್ ಕೊಟ್ರು ಅಂತ, ಇನ್ನೊಂದ್ ಕಡೆಯಲ್ಲಿ ಜಯಂತ್ ಹೇಳ್ತಾರೆ ನನಗ್ ಬುರುಡೆ ಕೊಟ್ಟಿರುವಂತದ್ದು ಗಿರೀಶ್ ಮಟ್ಟಣ್ಣನವರು ಅಂತ. ಹಾಗಾದ್ರೆ ಬುರುಡೆ ಎಲ್ಲಿಂದ ಬಂತು, ಬುರುಡೆ ಕೊಟ್ಟಿದ್ಯಾರು? ಸಾಕಷ್ಟು ರಹಸ್ಯಗಳನ್ನ ಈಗ ಭೇದಿಸುವಂತಹ ಕಾರ್ಯ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸುಖ ಸುಮ್ನೆ ಗೊಂದಲ ಎಲ್ಲವೂ ಕೂಡ ನಿರ್ಮಾಣ ಆಯಿತು. ಸೊ ರಾಜ್ಯದ ಜನತೆಯಿಂದ ಹಿಡಿದು ದೇಶದ ಜನತೆಯಲ್ಲೂ ಸಾಕಷ್ಟು ಗೊಂದಲ. ಏನಾಗ್ತಾ ಇದೆ ಪ್ರಕರಣ, ದೊಡ್ಡ ಹೈಪನ್ನ ಪಡೆದುಕೊಂಡಿರುವಂತ ಪ್ರಕರಣ. ಇನ್ನೊಂದ್ ಕಡೆಯಲ್ಲಿ ಧರ್ಮಸ್ಥಳ ಪರವಾಗಿ ಮಾತನಾಡೋರು ಹೇಳ್ತಾ ಇದ್ದಾರೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನ ಮಾಡ್ಲಾಗ್ತಾ ಇದೆ ಅಂತ. ಜೊತೆಗೆ ಇವರು ಒಂದೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ ಈ ಪ್ರಕರಣ. ಅಂದ್ರೆ SIT ಅಧಿಕಾರಿಗಳು ಯಾವ ರೀತಿಯಾಗಿ ತನಿಖೆ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಲ್ಲಿಂದ ಶುರುವಾಯ್ತು ಈ ಬುರುಡೆ ತಗೊಂಡ್ ಬಂದ್ರಲ್ಲ, ಅಲ್ಲಿಂದ ಬುರುಡೆ ಯಾರು ಕೊಟ್ಟಿದ್ದು, ಎಲ್ಲಿಂದ ತಗೊಂಡ್ ಬಂದ್ರಿ, ಎಲ್ಲಿಂದ ಇಸ್ಕೊಂಡ್ ಬಂದ್ರಿ, ಆ ಬುರುಡೆ ಎಲ್ಲೆಲ್ಲ ಪ್ರಯಾಣ ಮಾಡ್ಕೊಂಡು ಹೋಯ್ತು, ಡೆಲ್ಲಿವರೆಗೂ ಹೋಯ್ತು, ಅದು ಡೆಲ್ಲಿ ತನಕ ಹೋಯ್ತು.
ಎಸ್. ನನಗೆ ಆ್ಯಕ್ಚುಲಿ
ಅಲ್ಲಿವರೆಗೂ ಕೂಡ ಈಗ ತನಿಖೆಯನ್ನ ನಡೆಸಬೇಕಾಗತ್ತೆ. ಡೆಲ್ಲಿಗೆ ಹೋಯ್ತು, ಅಲ್ಲೋಗಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ರು. ಸೊ ಅದಾದ ನಂತರ ಎಲ್ಲಿ ಬಂದಂತ ಸಂದರ್ಭದಲ್ಲಿ ಇವರಿಗೆ ಫಂಡಿಂಗ್ ಆಗ್ತಾ ಇದೆ, ಫಂಡಿಂಗ್ ಆಗ್ತಾ ಇದೆ ಅಂತ ಬಿಜೆಪಿ ಆರೋಪದ ಮೇಲೆ ಆರೋಪವನ್ನು ಮಾಡ್ತಾ ಇದೆ. ಜೊತೆಗೆ ಅದಕ್ಕಿಷ್ಟು ಪುಷ್ಟಿ ಕೊಡುವಂತೆ ಯೂಟ್ಯೂಬರ್ ಸುಮಂತ್ ಒಂದಿಷ್ಟು ಮಾಹಿತಿಗಳನ್ನ ರಿವೀಲ್ ಮಾಡಿಬಿಟ್ಟಿದ್ದಾನೆ. ಯೂಟ್ಯೂಬ್ ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿಬಿಟ್ರೆ ಅಭಿಷೇಕ್ ಹೇಳಿದ್ದಾನೆ ದುಡ್ಡು ಕೊಡ್ತಾರೆ ನಮ್ ಬಾಸು. ನಮ್ ಬಾಸ್ ಅಂದ್ರೆ ಯಾರು? ಗಿರೀಶ್ ಮಟ್ಟಣ್ಣನವರು ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವಂತ ಆರೋಪವನ್ನ ಮಾಡ್ತಾ ಇದ್ದಾರೆ ಯಾರು? ಸುಮಂತ್. ಹಾಗಾದ್ರೆ ನಿಜವಾಗ್ಲೂ ಫಂಡಿಂಗ್ ಆಗಿದ್ಯಾ, ನಿಜವಾಗ್ಲೂ ಇದೆಲ್ಲ ಆಗ್ತಾ ಇದೆಯಾ? ಅದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ತನಿಖೆಯನ್ನು ಆರಂಭಿಸಿದ್ದಾರೆ. ಒಂದೊಂದು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀವಿ. ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ ದಿವಿತ್.
ಎಸ್, ನೋಡಿ, ನನಗೆ ಒಂದು ಏನು ನಿಕೇಶ್ ಅಂತಂದರೆ, ಬುರುಡೆ, ಈ ಬಿಡ್ತಾ ಇರೋದೆಲ್ಲ ಬುರುಡೆ.
ಹ್ಮ್ ಹ್ಮ್
ಅವನು ಇವನಿಗೆ ಹೇಳ್ದ ಬುರುಡೆ ಕೊಟ್ಟ ಅಂತ, ಅವನು ಇನ್ನೊಬ್ಬನ ಮೇಲೆ ಹೇಳ್ದ ಬುರುಡೆ.
ಹ್ಮ್
ಯಾವ ಬುರುಡೆ, ಎಲ್ಲಿಯ ಬುರುಡೆ, ಈ ಬುರುಡೆನ ಆ ಬುರುಡೆನ, ಯಾವ ಬುರುಡೆ?
ಹ್ಮ್
ನಮಗ್ ಬುರುಡೆ ಬಿಡ್ತವ್ರ ಇಲ್ಲ ಜನರಿಗೆ ಬುರುಡೆ ಬಿಡ್ತವ್ರ, ಜನ ಬುರುಡೆ ನಂಬ್ತವ್ರ?
ಹ್ಮ್
ಬುರುಡೆ ಮೂಲ ಇದೆಯಲ್ಲ, ಅದು ಯಾವ ಬುರುಡೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗೆ.
ಹ್ಮ್
ಅಷ್ಟು ಕನ್ಫ್ಯೂಷನ್ ಆಗ್ಬಿಟ್ಟಿದೆ. SIT ಅಧಿಕಾರಿಗಳಿಗೂ ಕೂಡ ಅದು ಸವಾಲಾಗ್ಬಿಟ್ಟಿದೆ. ಎಸ್ ಬನ್ನಿ, ಇಂದಿಗೆ ಚಿನ್ನಯ್ಯನ ಕತೆ ಏನಾಯಿತು ನೋಡೋಣ. ಚಿನ್ನಯ್ಯನ SIT custody ಅವಧಿ ಅಂತ್ಯವಾಗಿದೆ ಇವತ್ತು. ಚಿನ್ನಯ್ಯನ ತೀವ್ರ ವಿಚಾರಣೆ ನಡೆಸಿರುವ SIT ಇಂದು ಆರೋಪಿ ಚಿನ್ನಯ್ಯ ಜೈಲು ಸೇರುವ ಸಾಧ್ಯತೆ ಇದೆಯಾ ಅಥವಾ ಕಸ್ಟಡಿನ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ತಾರಾ ಅನ್ನುವಂಥ ಪ್ರಶ್ನೆಗಳು ನಿರ್ಮಾಣ ಆಗ್ತಾ ಇದೆ ಇಲ್ಲಿ. ಇಂದು ಆರೋಪಿ ಚಿನ್ನಯ್ಯ ಜೈಲು ಸೇರುವ ಸಾಧ್ಯತೆ ಇದೆ ಅಥವಾ ಚಿನ್ನಯ್ಯನನ್ನ ಮತ್ತಷ್ಟು ವಿಚಾರಣೆಗಾಗಿ SIT ಕಸ್ಟಡಿಗೆ ತೆಗೆದುಕೊಳ್ತಾರಾ ಅನ್ನುವಂಥದ್ದು ಒಂದಷ್ಟು ಕುತೂಹಲ ಇದೆ. ಕಾದ್ ನೋಡ್ಬೇಕು ಇವತ್ತು ನ್ಯಾಯಾಲಯದ ಆದೇಶ ಏನು ಬರುತ್ತೆ ಅಥವಾ SIT ಏನು ಮುಂದೆ ಇಡುತ್ತೆ ನ್ಯಾಯಾಲಯದ ಮುಂದೆ ಬೇಡಿಕೆಯನ್ನ ಅಂತೇಳಿ.
ಹ್ಮ್
ಯಾಕಂತಂದ್ರೆ ಚಿನ್ನಯ್ಯ ಮಾಸ್ಕ್ ಹಾಕೊಂಡಾಗ ಒಂದು ರೀತಿಯಲ್ಲಿ, ಮಾಸ್ಕ್ ರಿವೀಲ್ ಆದ್ಮೇಲೆ ಮತ್ತೊಂದು ರೀತಿಯಲ್ಲಿ. ಮಾಸ್ಕ್ ಹಾಕೊಂಡಾಗ ಬಿಟ್ಟಿದ್ದು ಬುರುಡೆ, ಮಾಸ್ಕ್ ತೆಗೆದಾಗ ಹೇಳ್ತಾ ಇರುವಂಥದ್ದು ಸತ್ಯ. ಮಾಸ್ಕ್ ಹಾಕೊಂಡಾಗ ಮಾಸ್ಕ್ ಮ್ಯಾನ್ ಅಥವಾ ಭೀಮ, ಮಾಸ್ಕ್ ತೆಗೆದ ನಂತರ ಚಿನ್ನಯ್ಯ. ಸತ್ಯ ಮುಚ್ಚಿಟ್ಟಾಗ ಅವನ ಮುಖದ ಮೇಲೂ ಮುಖವಾಡ ಇತ್ತು, ಸತ್ಯ ಬಿತ್ತರುವಾಗ ಈಗ ಅವನ ಮುಖದಲ್ಲಿ ಮುಖವಾಡ ಇಲ್ಲ. ಒಂದು ಗಾದೆ ಇದೆಯಲ್ಲ, ಮುಖವಾಡ ಕಳಚಿತು, ಗಾದೆ ಅಲ್ಲ ಪದ, ಅದೊಂದು ಪದ, ಮುಖವಾಡ ಕಳಚಿತು ಅಂತೇಳಿ.
ಕಳಿಸಿ.
ಕಳಚಿದಾಗ ಸತ್ಯ ಹೊರ ಬರ್ತಾ ಇವೆ. ಸೊ ಹಾಗಾಗಿ ನಿಕೇಶ್, SIT ಅಧಿಕಾರಿಗಳು ನನ್ನ ಪ್ರಕಾರ ಮತ್ತೊಮ್ಮೆ ಒಂದೆರಡು ಮೂರು ದಿನ ಕಸ್ಟಡಿಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ.
ಹ್ಮ್
ಯಾಕಂತಂದ್ರೆ ಇನ್ನಷ್ಟು ಮಹಜರು ಮಾಡುವ ಸಾಧ್ಯತೆ ಇದೆ. ಈಗ ಆಲ್ರೆಡಿ ಚೆನ್ನೈಗೆ ಹೋಗಿದ್ದಾರೆ, ಡೆಲ್ಲಿಗೂ ಒಂದು ರೌಂಡ್ ಭೇಟಿ ಕೊಟ್ಟಿದ್ದಾರೆ, ಬೆಂಗಳೂರಿನಲ್ಲಿ ಬಂದಿದ್ದಾರೆ. ಇವ್ರು ಎಲ್ಲೆಲ್ಲಿ ಸಭೆ ಮಾಡಿದ್ರು, ಎಲ್ಲೆಲ್ಲಿ ಕುತ್ಕೊಂಡು ಪ್ಲಾನ್ ಮಾಡಿದ್ರು, ಇವ್ರು ಎಲ್ಲೆಲ್ಲಿ ಮುಂಚಿತವಾಗಿ ಒಂದು ಬ್ಲೂ ಪ್ರಿಂಟ್ ಹಾಕೊಂಡಿದ್ರು, ಅದಕ್ಕೂ ಮುಂಚಿತವಾಗಿ ಹೋಗಿ ಅಲ್ಲಿ ರಿಹರ್ಸಲ್ ಮಾಡಿದ್ದಾರೆ, ಇದೆಲ್ಲದರವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಆಮೇಲೆ ಹೊಸ ಹೊಸ ಎಂಟ್ರಿ ಆಗ್ತಾರೆ.
ಹ್ಮ್
ಯಾವುದೊಂದು ಪಿಕ್ಚರ್ ಇದೆಯಲ್ಲ ಸತ್ಯರಾಜ್, ಯಾರ್ಯಾರು ಬರ್ತಾರಲ್ಲ ಮನೆಗೆ ಅಂತ, ಇವ ಯಾರು, ಯಾರ್ಯಾರು ಬರ್ತಾರೆ ಈ ಮನೆಗೆ ಅಂತ, ಹಂಗೆ ಮನಾಫ್ ಅನ್ನೋನು ಎಂಟ್ರಿ ಆಗಿದ್ದಾನೆ.
ಹ್ಮ್ ಹ್ಮ್ ಗೊತ್ತಿರುವಂತ ವಿಚಾರ.
ಆ ಮನಾಫ್ ಯಾರು ಅಂತ ಗೊತ್ತಲ್ಲ, ಅವನು ಶಿರೂರು ಲಾರಿ ಅರ್ಜುನ್ ತಿರೋದಲ್ಲ, ಅರ್ಜುನ್ ಆ ಲಾರಿ ಮಾಲೀಕ ಅವನು.
ಮಾಲೀಕ ಅಷ್ಟೇ ಅಲ್ಲ, ಆತ ಅರ್ಜುನ್ ತೀರಿ ಹೋದಂತ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾನೆ.
ಅಷ್ಟೇ ಅಲ್ಲ, ಹ್ಮ್ ಹ್ಮ್
ಮಾಧ್ಯಮದ ಮುಂದೆ ಬಂದ್ಬಿಟ್ಟು ಒಂದು ಸ್ಕ್ಯಾನರ್ QR code ಅನ್ನ ಪಬ್ಲಿಷ್ ಮಾಡ್ತಾನೆ. ಈ ಸ್ಕ್ಯಾನರ್ಗೆ ನೀವು ಹಣವನ್ನ ಹಾಕಿ, ಹಣ ಹಾಕಿದ್ರೆ ಅದು ಅರ್ಜುನ್ ಫ್ಯಾಮಿಲಿ ಹೆಲ್ಪ್ ಆಗುತ್ತೆ ಅಂತ.
ಅದು ಅರ್ಜುನ್ ಫ್ಯಾಮಿಲಿ ಗೊತ್ತು, ಯಾರ ಫ್ಯಾಮಿಲಿ ಗೊತ್ತು.
ಆಮೇಲೆ ನೋಡಿದ್ರೆ ಅರ್ಜುನ್ ಹೆಂಡತಿ ಬಂದ್ಕೊಂಡು ಹೇಳ್ತಾರೆ, ಮಾಧ್ಯಮದ ಮುಂದೆ ಬಂದು ಕಣ್ಣೀರಿಡ್ತಾರೆ, ದಯಮಾಡಿ ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಹಣವನ್ನು ಹಾಕೋಕ್ ಹೋಗ್ಬೇಡಿ, ಆ ಹಣ ಹಾಕಿದ್ರೆ ನಮಗ್ ಸಿಗ್ತಾ ಇಲ್ಲ ಅಂತ ಹೇಳಿ.
ಹಾ ಹಾ ಅಷ್ಟೇ.
ನೋಡಿದ್ರಿ ಎಲ್ಲಿಂದ ಎಲ್ಲಿವರೆಗೂ ಸ್ಕ್ಯಾಮು, ಏನ್ ಕತೆ
ಅಂದ್ರೆ ಅಲ್ಲಿಗೆ ಸತ್ಯ ಏನು ನಿಕೇಶ್, ಅರ್ಥಾತ್ ಇವ್ರು ಯಾರೋ ಇವನೇ ಅವನು ಮನಾಫು.
ಅಲ್ಲ. ಇವರೆಲ್ಲ ಸೇರಿ ಆ ಜಸ್ಟಿಸ್ ಫಾರ್ ಸೌಜನ್ಯ ಎನ್ನುವಂತ ಒಂದು ಕೂಗು ಕೇಳಿತಲ್ಲ, ಅದನ್ನೆಲ್ಲ ಹಾಳು ಮಾಡ್ಬಿಟ್ರು ಇವರೆಲ್ಲ ಸೇರಿ.
ಹಾ ಎಲ್ಲ ನೋಡಿ, ನಾವು ಅದನ್ನ
ಇವರೆಲ್ಲ ಸೇರಿ ಹಾಳು ಮಾಡ್ಬಿಟ್ರು. ಒಂದೊಳ್ಳೆ ಪ್ರತಿಭಟನೆ, ಒಂದೊಳ್ಳೆ ನ್ಯಾಯ ಬೇಕು ಅಂತ ಪಾಪ ಅಲ್ಲಿನ ಜನ ಒದ್ದಾಡ್ಕೊಂಡು ಪ್ರತಿಭಟನೆ ಬಿಸಿಲು ಮಳೆ ಎಲ್ಲ ಸೇರ್ಕೊಂಡು ಮಾಡಿದ್ರು, ಎಲ್ಲ ಮಾಡ್ತಾ ಇದ್ರು.
ಅಲ್ಲ, ಜೆನ್ಯೂನ್ ಆಗಿ ಮಾಡ್ತಾ ಇದ್ರು, ಜೆನ್ಯೂನ್ ಆಗಿ ಮಾಡ್ತಾ ಇದ್ರು.
ಅವ್ರಿಗೆ ಅದ್ರ ಬಗ್ಗೆ ಒಂದು ಕೂಗಿತ್ತು, ನ್ಯಾಯ ಸಿಗಬೇಕು, ಅದ್ ಯಾವನೇ ಆಗ್ಲಿ ಬೇಕಾದ್ರು ಪ್ರಭಾವಿ ಒದ್ದು ಒಳಗಡೆ ಹಾಕಿ ನಮ್ಮ ದೇಶದ ಕಾನೂನನ್ನ ಎತ್ತಿ ಹಿಡಿಬೇಕು, ನಮ್ಮ ದೇಶದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನವನ್ನ ತೋರಿಸ್ಬೇಕು ಇಡೀ ಜಗತ್ತಿಗೆ ಅಂತ ಹೇಳ್ಕೊಂಡು ಕಷ್ಟಪಟ್ಟು ಹೋರಾಟವನ್ನ ಮಾಡಿದ್ರು. ಸೌಜನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರೆಲ್ಲ ಹಳ್ಳ ಹಿಡಿಸ್ಬಿಟ್ರಲ್ಲ, ಒಂದಿಷ್ಟು ಜನ ಈಗ ಮೈಂಡೇ ಡೈವರ್ಟ್ ಆಗ್ಬಿಡ್ತು.
ಅಲ್ಲ, ಎಲ್ಲ ಹಳ್ಳ ಇಡಿಸ್ಬಿಟ್ರು ಇವರೆಲ್ಲ ಕಂಪ್ಲೀಟ್ ಕಂಪ್ಲೀಟ್.
ಏನ್ ಕತೆ, ಇವರೆಲ್ಲ ಪ್ರಭಾವಿಗಳಂತ್ಕೊಂಡು ಬಂದ್ವಿ, ಇವ್ರ ಜೊತೆ ನಾವು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ವಿ, ಸೌಜನ್ಯ ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯಗೆ ನ್ಯಾಯ ಬೇಕು ಅಂತ ಈಗ ಎಲ್ಲರ ಮುಖವಾಡ ಕಳಿಸ್ತಾ ಇದೆ.
ಅಲ್ಲ, ಇವರು ಸೌಜನ್ಯನಿಗೆ ನ್ಯಾಯ ಕೊಡ್ಸೋಕ್ ಬಂದ್ರ, ಯಾರಿಗೆ ನ್ಯಾಯ ಕೊಡ್ಸೋಕ್ ಬಂದ್ರು ಅಂತ ಹೇಳಿ.
ಈ ಬುರುಡೆ ಇರ್ಬೋದು, ಅದ್ ಯಾವ್ದೋ ಸುಜಾತ ಭಟ್ ಅಂತ ಬಂದ್ಕೊಂಡು ಅನನ್ಯ ಭಟ್ ಅಲ್ಲ, ಕತೆ ಹೇಳುವಂತ ಅವಶ್ಯಕತೆ ಏನಿದೆ? ನಿಯತ್ತಾಗಿ ಪ್ರತಿಭಟನೆ ಮಾಡ್ಕೊಂಡು
ಅಲ್ಲಲ್ಲ, ನನ್ನ ಪ್ರಕಾರ ಇವ್ರು ಯಾರು ಸೌಜನ್ಯಳಿಗೆ ನ್ಯಾಯ ಕೊಡ್ಸಕ್ಕಂತ ಬಂದಿರೋದಲ್ಲ ಇದು.
ಹಾ
ಸೌಜನ್ಯಳ ನೆಪ ಇಟ್ಕೊಂಡು ಇವರೆಲ್ಲ ಹಣ ಮಾಡ್ಕೊಳ್ಳೋದಕ್ಕೆ. ನೀವು ಹೇಳಿದ್ರಿ ಒಂದು ಸ್ಟೋರಿನ, ಅರ್ಜುನ್ ನಿಮ್ದು ಅವನಿಗೆ ಹೆಲ್ಪ್ ಮಾಡಬೇಕು ಅಂದ್ರೆ ಹಣ ಎಲ್ಲ ಹಾಕಿ ನನ್ನ ಅಕೌಂಟ್ಗೆ ಅಂದ್ರೆ ಅವನ ಅಕೌಂಟ್ ಕೊಡ್ಕೊಂಬಿಟ್ಟು ಅವನು ಅವನ ಅಕೌಂಟ್ ಕೊಡ್ಕೊಂಡು ಅಂದ್ರೆ ಆಗ್ಲೇ ದುಡ್ಡಿಗೆ ಆಸೆ ಪಟ್ಟಿರೋನು ಈಗ ದುಡ್ಡಿಗೆ ಆಸೆ ಪಟ್ಟಿಲ್ಲ ಅನ್ನೋದು ಏನ್ ಗ್ಯಾರಂಟಿ?
ಹಾ ಸ್ಕ್ಯಾನರ್ ಕೋಡ್ ಹಾಕೊಂಡು ಬಿಟ್ಟವನೆ. ಇವನೇನ್ ಮಾಡ್ತಾನೆ ಇವಾಗ? ಕೇರಳ ಚಾನೆಲ್ ಅಲ್ಲೆಲ್ಲ ಟಿವಿ ಪ್ಯಾನಲಿಸ್ಟ್ ಆಗ್ಬಿಟ್ಟಿದ್ದಾನೆ. ಇವನ್ ಕರೀತಾರೆ, ಇವನೊಬ್ಬ ಲಾರಿ ಮಾಲೀಕ, ಜೊತೆಗೆ ಯೂಟ್ಯೂಬರು.
ಹ್ಮ್ ಹ್ಮ್
ಅದೇನ್ ಯೂಟ್ಯೂಬ್ ಅಲ್ಲಿ ಇದ್ ಮಾಡ್ಕೊಂಡು ಹೋಗಿದ್ದಾನ ಅಂತ ಹೇಳಿದ್ರೆ
ಆಮೇಲೆ ನಿಕೇಶ್, ಆಮೇಲೆ ನೋಡಿ, ಈ ಜನ ಎಲ್ಲ ಹೇಳ್ತಾ ಇದ್ರು, ಹೇ ನಿಮಗೆ ಪೇಮೆಂಟ್ ಬಂತಾ, ಸಕ್ಸಸ್ಫುಲಿ ಡನ್ ಪೇಮೆಂಟ್ ಅಂತ. ಅಸಲಿ ಪೇಮೆಂಟ್ ಬಂದಿರೋದು ನಮಗಲ್ಲ, ಅಸಲಿ ಪೇಮೆಂಟ್ ಬಂದಿರೋದು ಇವ್ರುಗಳಿಗೆ.
ಇವರಿಗೆ
ನಿಮಗದು ಗೊತ್ತಾಗ್ತಾ ಇಲ್ಲ. ಈಗಲೂ ನಂಬ್ತಾ ಇದ್ದೀರಾ, ಈಗಲೂ ನೀವು ಮಕ್ಕಳ ಟೋಪಿ ಹಾಕಿಸ್ಕೋತಾ ಇದ್ದೀರಾ. ನಿಮ್ಮಂಥವ್ರು ಅಂದ್ರೆ ಈ ತರ ನಂಬ್ಕೊಂಡು ಬ್ಲೈಂಡ್ ಆಗಿ ಅವ್ರನ್ನೇ ನಂಬ್ಕೊಂಡು ಅಲ್ಲೇನೋ ನಡೆದಿದೆ, ಅಲ್ಲೇನೋ ಓಕೆ ಸೌಜನ್ಯ ನಡೆದಿದೆ, ನಾನು ಇಲ್ಲ ಅಂತ ಹೇಳಲ್ಲ, ಅದ್ರ ಬಗ್ಗೆ ತನಿಖೆ ಆಗ್ಲಿ, ಅದ್ರ ಬಗ್ಗೆ ನಾವು ನಿಲ್ತೇವೆ, ನಾವು ರೆಬಲ್ TV ಅವರು ನಿಲ್ತೇವೆ, ನಾವು ಕೂಡ ಸಪೋರ್ಟ್ ಮಾಡ್ತೇವೆ, ಎಲ್ಲ ಮಾಧ್ಯಮದವರು ಬೇಕಾದ್ರೆ ಸಪೋರ್ಟ್ ಮಾಡೋಣ, ಎಲ್ಲರೂ ಕೂಡ ಇವತ್ತು ಬಿಜೆಪಿ ಅವರು ಕೂಡ ತನಿಖೆಗೆ ನೀವು ಬೇಕಾದ್ರೆ ಹೋಗಿ ಮುಂದಕ್ಕೆ ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಬಿಟ್ಟು ಈ ರೀತಿಯಾಗಿ ಶವ ಹೂತಿದ್ದಾರೆ, ಸುಳ್ಳು ಸುಳ್ಳು AI ಕತೆಗಳು, ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ ಸೃಷ್ಟಿ ಮಾಡೋದು, ಈ ರೀತಿ ಸುಳ್ಳು ಬಳ್ಳೆ ಹೇಳ್ಕೊಂಡು ಈ ರೀತಿ ಜನರಿಗೆ ಚಳ್ಳೆ ಅಂತ ತಿನ್ನಿಸ್ಬಿಟ್ರಲ್ಲ, ಜನರು ಇವತ್ತು ಕೂಡ ನಂಬ್ತಾ ಇದ್ದಾರೆ. SIT ವರದಿ ಬರಬೇಕು ಅಂತ ನಿಕೇಶ್ ನಾನು ಹೇಳೋದು. ಸೆಂಟ್ರಲ್ ಒಂದು SIT ವರದಿ ಬಂದುಬಿಟ್ರೆ ಜನರಿಗೆ ಗೊತ್ತಾಗುತ್ತೆ ಅಂತ. ಓಕೆ, ನೆಕ್ಸ್ಟ್ ವಿಠಲ್ ಗೌಡಂದೇನೋ ಡೆವಲಪ್ಮೆಂಟ್ಸ್ ಇದೆ.
ಒಂದು ಕ್ಲಾರಿಟಿ ಕೊಡ್ಬೇಕಾಗತ್ತೆ ದಿವಿತಿ ಈಗ ರೆಬಲ್ TV ವೀಕ್ಷಕರಿಗೆ.
ಹ್ಮ್
ಏನಂತ ಹೇಳಿದ್ರೆ, ನಾವು ಸೌಜನ್ಯ ವಿರೋಧಿ ಅಲ್ಲ ಅಥವಾ ಯಾರ ಪ್ರಭಾವಕ್ಕೂ ಒಳಗಾಗಿಲ್ಲ.
ಹ್ಮ್ ಹ್ಮ್ ಒಳಗಾಗಿಲ್ಲ,
ನಾವು ಮತ್ತೆ ಮತ್ತೆ ಕೇಳ್ತಾ ಇರುವಂತದ್ದು ಜಸ್ಟಿಸ್ ಫಾರ್ ಸೌಜನ್ಯ.
ಸೌಜನ್ಯ ಅಷ್ಟೇ.
ಯಾಕಂತ ಹೇಳಿದ್ರೆ ಸೌಜನ್ಯಗೆ ಸಾವಿಗೆ ನ್ಯಾಯ ಸಿಗಬೇಕು, ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಂತ ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ವಿ.
ಹ್ಮ್
ಇಲ್ಲಿ ಆಗ್ತಾ ಇರುವಂತ ಪ್ರಕರಣ ಯಾವುದು? ಬುರುಡೆ ಪ್ರಕರಣ. ಇದು ಟಚ್ಚೇ ಇಲ್ಲ. ಯಾರೋ ಬಂದ್ಕೊಂಡು ಕಮೆಂಟ್ ಹಾಕೋದು, ಇನ್ನೇನೋ ಮಾತಾಡೋಕೆಲ್ಲ ಹೋಗ್ಬೇಡಿ.
ಎಸ್,
ಸೌಜನ್ಯ ವಿಚಾರದ ಬಗ್ಗೆ ನಾವೇನು ಮಾತಾಡ್ತಿಲ್ಲ.
ಹಾ
ಆ ಮಗುಗೆ ನ್ಯಾಯ ಸಿಗ್ಬೇಕು ಅಷ್ಟೇ.
ಅಷ್ಟೇ.
ಆದ್ರೆ ಈ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬುರುಡೆ ಬಿಟ್ರಲ್ಲ, ಯಾವ್ದೋ ಅನನ್ಯ ಭಟ್ ಅಂತ ಹೇಳ್ಕೊಂಡೆಲ್ಲ ಕತೆ ಕಟ್ಟಿದ್ರಲ್ಲ, ಇವ್ರ ಕತೆಗೇನು?
ಇದು ಸೌಜನ್ಯಳಿಗೆ ಎಫೆಕ್ಟ್ ಆಯ್ತಿದು.
ಇದೀಗ ಟರ್ನಿಂಗ್ ತಾನೇ, ಇದೀಗ ಪ್ರತಿಭಟನೆ ಮತ್ತೊಂದು ನಿಯತ್ತಿಂದ ಪ್ರತಿಭಟನೆ ಮಾಡೋರಿಗೆ ಅದನ್ನ ಹಳ್ಳ ಹಿಡಿಸ್ಬಿಟ್ರೆ ತಾನೇ ಇವರು.
ಹೌದು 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 ಹೌದು. ಸೌಜನ್ಯ ಕೇಸೇ ತಿರುವು ಪಡ್ಕೊಂಡ್ಬಿಡ್ತದೆ, ಹಳ್ಳ ಇಡಿಸ್ಬಿಟ್ರು.
ನಿಯತ್ತಿಂದ ಪ್ರತಿಭಟನೆ ಮಾಡೋರಿಗೆ ಒಂದಿಷ್ಟು ಜನ ಮೈಂಡ್ ಡೈವರ್ಟ್ ಆಯ್ತಾನೆ, ಇವರೇನೋ ಕತೆ ಕಟ್ತಿದಾರಂತ.
ಇವರಿಂದ ನಾಳೆ ದಿನ ಯಾರಾದ್ರೂ ಸೌಜನ್ಯ ಹೋರಾಟ ಮಾಡ್ತೀನಿ ಅಂತ ಜೆನ್ಯೂನ್ ಆಗಿ ಹೇಳಿದ್ರು ಕೂಡ ಅವ್ರನ್ನೂ ನಂಬಲ್ಲ, ಅವ್ರನ್ನೂ ಕೂಡ.
ಜೆನ್ಯೂನ್ ಆಗಿದ್ರೆ ಅಂತ ಪರಿಸ್ಥಿತಿ ತಂದಿಟ್ಬಿಟ್ರು ಈ ಮಹಾನ್ ಭಾವರೆಲ್ಲ ಸೇರ್ಕೊಂಡು.
ಹೌದೌದು. ಒಂದು ವೇಳೆ ಏನಾದ್ರೂ ನಿಕೇಶ್ ಯಾರೋ ಬಲಾಢ್ಯದಿಂದಲೇ ಇಂಥ ಕೃತ್ಯಗಳು ನಡೆದಿದ್ರು, ಇಲ್ಲಿಗೆ ಹಳ್ಳ ಇಡಿಸ್ಬಿಟ್ರು ಅವರು.